ಸೊ ನೋಡಿ ಫ್ರೆಂಡ್ಸ್, ಇದು ಭದ್ರಾ ಮೇಲ್ದಂಡೆ ಯೋಜನೆ ಹೆಚ್ಚು ಕಮ್ಮಿ ಒಂದು 8 ವರ್ಷದ ಬ್ಯಾಕಲ್ಲಿ ಕೆಲಸ ನಡೀತಿತ್ತು. ಸೊ ಏನೋ ಇವಾಗ ಓಪನ್ ಆಗಿ ನೋಡಿ, ಇವತ್ತೇನು ಪ್ರಥಮ ಅಲ್ಲ, ನಾನು ನೋಡ್ತಿರೋದು ಪ್ರಥಮ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ 1 2 3 4 5 ಇದೆ. ಬಟ್ ಒಂದು ಮೋಟ್ರ್ ಮಾತ್ರ ಸ್ಟಾರ್ಟ್ ಮಾಡಿರೋದು. ಎಷ್ಟು ನೀರು ಹೋಗ್ತಾ ಇದೀನಿ ನೀವೇ ಗೆಸ್ ಮಾಡಿ. ಜಸ್ಟ್ ಫಾರ್ ಒಂದು ಮಿಷಿನ್ ಸ್ಟಾರ್ಟ್ ಮಾಡಿರೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಸೊ ಅಲ್ಲಿ ಬಂದು ಪವರ್ ಪ್ಲ್ಯಾಂಟ್, ಅಂದರೆ ಈ ಮಿಷಿನ್ ಓಡೋದಕ್ಕೆ, ಮೋಟ್ರ್ ಓಡೋದಕ್ಕೆ ಡೈರೆಕ್ಟು ಕರೆಂಟ್ ಸಪ್ಲೈ. ಅದೇ ಒಂದು ಮಿನಿ KB office ಇದ್ದಂಗಿದೆ. <laughs> ಸೊ ನಾವು ಈ ನಿಂತಿರೋ ಜಾಗವನ್ನು ಪಂಪ್ ಹೌಸ್ ಅಂತ ಕರೀತಾರೆ. ಭದ್ರಾ ಮೇಲ್ದಂಡೆ ಯೋಜನೆ ಪಂಪ್ ಹೌಸ್. ಪಂಪ್ ಹೌಸ್ ಅಂದರೆ ಸೊ ಅಲ್ಲಿಂದ ಈಗ ಅಲ್ಲಿ ನಿಂತಿರೋದು ಡೌನು, ಇಲ್ಲಿಂದ ಈ ಕಡೆ ದಿಪ್ಪ, ದಿಪ್ಪದಿಂದ ಈ ಕಡೆ ಡೌನು, ಇದು ಈ ಕಡೆ ಡೌನು. ಸೊ ಇಲ್ಲಿಂದ ನೀರನ್ನ ಪಂಪ್ ಮಾಡಿ ಮೇಲೆ ಹೊಡಿತಾ ಇರೋದು. ಸೊ ಇದಕ್ಕೆ ಈ ಪ್ಲೇಸ್ಗೆ ಭದ್ರಾ ಜಲಾಶಯ ಬೆಟ್ಟತಾವರೆಕೆರೆ ಪಂಪ್ ಹೌಸ್ ಅಂತ ಕರೀತಾರೆ.